Is very good morning once again, welcome back my YouTube channel Swetha Adugey Mane. ನಾನು ನಿಮ್ಮ ಶ್ವೇತಾ ಸತೀಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ ಗಾಯ್ಸ್? I think ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಎಲ್ಲರಿಗೂ ಧನುರ್ಮಾಸ ಪೂಜೆಯ ಆರ್ಥಿಕ ಶುಭಾಶಯಗಳು. ಸ್ಟಾರ್ಟಿಂಗೇ ಮಾಡಬೇಕಿತ್ತು, ಬಟ್ ಕಾರಣಾಂತರಗಳಿಂದ ಎಲ್ಲ ಗೊತ್ತು ನಿಮಗೆ, ಹೆಣ್ಮಕ್ಳು ಪ್ರಾಬ್ಲಮ್. ಸೊ ಈಗ ಸ್ಟಾರ್ಟ್ ಮಾಡಿದ್ದೀನಿ, ಇವತ್ತಿಂದ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ಇದು ಡೇ ಫಸ್ಟ್ ಅಂತ ಹೇಳ್ಬೋದು. ವಾಕೆಲ್ಲ ಆಯಿತು. 1 ಅವರ್ ವಾಕ್ ಹೋಗಿ 2:30 ಎದ್ದಿದ್ದು ಗೊತ್ತಾ? ಎದ್ದು ಮನೆ ಕೆಲಸ ಮಾಡಿ ಆ್ಯಸ್ ಯೂಶ್ವಲ್ ಅದೆಲ್ಲ ತೋರಿಸಿದ್ರೆ ಬೋರ್ ಬೋರ್ ಅಂತೀರ. ಸೊ ತರಕಾರಿ ತೊಗೊಂಡು ಮನೆಗೆ ಹೋಗ್ತಾಯಿದ್ದೀನಿ. ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡಬೇಕು. ಬೆಳಗ್ಗೆಯಿಂದ ಏನೇನಾಯಿತು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ವಾಪಸ್ ಬನ್ನಿ. ತುಂಬ ಕೆಲಸ ಇದೆ, ತಿಂಡಿ ಮಾಡಬೇಕು. ಸೊ 2:30ಗೆ ಎದ್ದೆ. ಆ್ಯಸ್ ಯೂಶ್ವಲ್ ಎಲ್ಲ ಕೆಲಸ ಮುಗಿಸಿ ಮನೆಯೆಲ್ಲ ಕ್ಲೀನ್ ಮಾಡಿ, ಮನೇಲಿ ದೀಪ ಹಚ್ಚಿ, ವಾರ ಮಾಡಿ, ಪೂಜೆ ಮಾಡಿ, ದೇವಸ್ಥಾನಕ್ಕೆ ಹೋಗಿ ಎಳಬತ್ತಿ ಹಚ್ಚಿ ಪೂಜೆ ಮಾಡ್ಕೊಂಡು ಬಂದಿದ್ದೀನಿ.
ನಾನು ಕೂಡ.
ಅವಳು ಬಂದಿದ್ಲು ನನ್ನ ಜೊತೆ.
ನಾನು 2:30 ಇದ್ದೆ.
ಆಯ್ತಾಯ್ತು, ಕಿರ್ಚಾಡಬಾರ್ದು ರೋಡು. ಸೊ ವಿಡಿಯೋ ಐತೆ, ಕಂಟಿನ್ಯೂ ಮಾಡ್ತೀನಿ.
ಮನೆನೇ ಬಂದ್ಬಿಡ್ತು ಫ್ರೆಂಡ್.
Stay tune.
Friends, ನಾನು ತಿರುಪತಿಯಿಂದ ಬಂದಿದ್ದ ಮಾರನೆಯಿಂದ ಧನುರ್ಮಾಸ ಪೂಜೆ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟಿಂಗೇ ಮಾಡಬೇಕಾಗಿತ್ತು, ಬಟ್ ಕಾರಣಾಂತರಗಳಿಂದ ನನಗೆ ಮಾಡೋಕ್ಕಾಗಲಿಲ್ಲ. ನಿಮಗೆಲ್ಲರಿಗೂ ಗೊತ್ತು, ನನಗೆ ಪೀರಿಯಡ್ ಟೈಮ್ ಇತ್ತು, ಆಮೇಲೆ ನಮ್ಮ ಮನೇಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಇತ್ತು. ಸೊ ಹಾಗಾಗಿ ತಿರುಪತಿಗೆ ಹೋಗಿದ್ವಿ. ಎಲ್ಲ ಮುಗಿಸ್ಕೊಂಡು ಆಮೇಲೆ ನಾನು ನ್ಯೂ ಇಯರ್ಗೆ ಸೇರಿಕೊಳ್ಳಿ ಅಂತ ಇವಾಗ ಧನುರ್ಮಾಸ ಪೂಜೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಬರೋಷ್ಟರಲ್ಲಿ ಧನುರ್ಮಾಸ ಮುಗ್ದೋಗಿರ್ಬೋದು. ಸಿಸ್ ಏನು ಸಿಸ್ ಎಲ್ಲ ಪೂಜೆ ಎಲ್ಲ ಮುಗ್ದೋಗಿದೆ, ಇವಾಗ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀರಾ ಅಂತ. ಬಟ್ ನನಗೆ ಎಡಿಟ್ ಮಾಡೋಕ್ಕೆ ತುಂಬ ಟೈಮ್ ತಗೋತು, ನಾನು ಫ್ರೀ ಇರಲಿಲ್ಲ, ಅದು ನಿಮಗೂ ಗೊತ್ತು. ನಾನು ಧನುರ್ಮಾಸ ಪೂಜೆ ಮಾಡೋಕ್ಕೆ ಅಂತ ಬೆಳಗ್ಗೆ 2:30ಗೆ ಎದ್ದು ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಹೊಸ ಹೂವು ಎಲ್ಲ ಹಾಕಿ ದೀಪ ಎಲ್ಲ ತೊಳ್ಕೊಂಡು, ನಾನು ಫ್ರೆಶ್ ಅಪ್ ಆಗಿ ಫಸ್ಟು ಮನೇಲಿ ಪೂಜೆ ಮಾಡಬೇಕು. ಆಮೇಲೆ ಬಂದು ನಾವು ಏನು ಹರಳಿಕಟ್ಟೆ ಅಥವಾ ನವಗ್ರಹ ಏನಿದೆ ಅದನ್ನೆಲ್ಲ ತೊಳೆದು ಶುದ್ಧಿ ಮಾಡಿ, ಅರಶಿನ ಕುಂಕುಮ ಹಾಕಿ, ಹೂ ಹಾಕಿ, ಅರಳಿಕಟ್ಟೆಗೆ ಮತ್ತು ಬೇವಿನ ಮರಕ್ಕೆ ಎಲ್ಲದಕ್ಕೂ ನೀರೆಲ್ಲ ಮನೆಯಿಂದ ತಂದು ಹಾಕಿ, ಎಲ್ಲನೂ ಮನಸ್ಸಲ್ಲಿ ಏನೋ ಒಂದು ಅಂದ್ಕೊಂಡು 9 ದಿನ ಇಲ್ಲ ಒಂದು ಮಂಡಲ 12 ದಿನ ಕಂಪ್ಲೀಟ್ ಮಾಡೋ ಥರ ದೇವರೇ ನಮ್ಮ ಕೈಲಾದ ಅನುಸಾರ ನಾ ಪೂಜೆ ಮಾಡ್ತೀನಿ ಅಂತ ಅಂದ್ಕೊಂಡು, ಸುಮಾರು ಜನ ಅನ್ಬೋದು, ಸಿಸ್ ಮದುವೆಗೆ ಮುಂಚೆ ಮಾಡೋದಲ್ವಾ, ಮದುವೆ ಆದಮೇಲೆ ಮಾಡಬೇಕಾ ಅಂತ. ಈ ಪೂಜೆಗೆ ಅಂಥದೇ ಟೈಮ್ ಇಂಥದೇ ಟೈಮ್ ಮದುವೆ ಆಗೋರೇ ಮಾಡಬೇಕು ಅಥವಾ ಮದುವೆ ಆದಮೇಲೆ ಮಾಡಬಾರ್ದು ಅಂತ ಎಂಥದೂ ಇಲ್ಲ. ನಮ್ಮ ಮನಸ್ಸಲ್ಲಿ ಏನೋ ಒಂದು ಪ್ರಾರ್ಥನೆ ಮಾಡಿಕೊಂಡು ಧನುರ್ಮಾಸದಲ್ಲಿ 5 ಗಂಟೆ ಅರ್ಲಿ ಮಾರ್ನಿಂಗ್ ಪೂಜೆ ಮಾಡಿದ್ರೆ ನಾವು ಏನು ಅನ್ಕೋತೀವೋ ಮನಸ್ಸಲ್ಲಿ ಅದು ನೆರವೇರುತ್ತೆ ಅನ್ನೋದು ಒಂದು ಪದ್ಧತಿ ಇದೆ. ಅದು ಆಗಿದೆ ಕೂಡ. ಬನ್ನಿ ಮರಕ್ಕೆ ಶನಿಮಾತ್ಮಂಗೆ ನಮ್ಮ ಕೈಲಾದನುಸಾರ 9 ಅಥವಾ 12 ಎಳ್ಳು ಬತ್ತಿಗಳನ್ನ ಎಳ್ಳುಗಳನ್ನ ಕಪ್ಪು ಬಟ್ಟೆಲಿ ಕಟ್ಟಿ ಎಳ್ಳು ಬತ್ತಿ ಮಾಡಿ ಶನಿಮಾತ್ಮ ದೇವ್ರ ಮುಂದೆ ಹಚ್ಚೋದ್ರಿಂದ ನಮ್ಮ ಕಷ್ಟಗಳು, ನಮ್ಮ ಕಾಟಗಳು ಎಲ್ಲ ಕಮ್ಮಿ ಆಗುತ್ತೆ ಅಂತ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ನಾನು ಆನ್ the way ಮನೆಗೆ ಬರುವಾಗ ಮಲೆ ಮಹದೇಶ್ವರ ದೇವಸ್ಥಾನ ಕೂಡ ಇದೆ, ಅಲ್ಲೂ ಹೋಗಿ ಪೂಜೆ ಮಾಡಿಸ್ಕೊಂಡು ಅರ್ಲಿ ಮಾರ್ನಿಂಗೇ ಎಲ್ಲ ಕಡೆ ಈಗ ದೇವಸ್ಥಾನ ತೆಗೆದಿರ್ತಾರೆ, ಎಲ್ಲ ಶುದ್ಧಿ ಮಾಡೋದು, ಅಭಿಷೇಕ ಮಾಡೋದು ಪ್ರತಿಯೊಂದು ಮಾಡ್ತಿರ್ತಾರೆ. ಸೊ ಅಲ್ಲೆಲ್ಲ ಹೋಗಿ ನಾನು ಕೂಡ ದೇವ್ರ ದರ್ಶನ ಮಾಡಿಕೊಂಡು ನಮಸ್ಕಾರ ಮಾಡಿಕೊಂಡು ನಾನು ಎದ್ದಾಗ 2:30ಗೆ ಎದ್ದು ಎಲ್ಲ ಮನೇಲಿ ಫಸ್ಟ್ ಕೆಲಸ ಮುಗಿಸಿ ಆಮೇಲೆ ನಾನು ದೇವಸ್ಥಾನಕ್ಕೆ ಬಂದು ಪ್ರತಿಯೊಂದು ಮಾಡೋದು. ಸ್ವಲ್ಪ ಜನ ಏನು ಮಾಡ್ತಾರೆ ಅಂದರೆ ಫಸ್ಟ್ ದೇವಸ್ಥಾನಕ್ಕೆ ಬಂದ್ಬಿಟ್ಟು ಆಮೇಲೆ ಮನೆಗೆ ಬಂದು ಮನೆ ಕೆಲಸ ಮುಗಿಸಿ ಮನೇಲಿ ಪೂಜೆ ಮಾಡೋಂಥದ್ದು ಕೆಲವೊಂದಷ್ಟು ಜನ ಮಾಡ್ಬೋದು. ಬಟ್ ಆ ರೀತಿ ಅದು ತಪ್ಪು ಪದ್ಧತಿ, ಆ ರೀತಿ ಅನುಕರಣೆ ಮಾಡಬೇಡಿ, ಅದು ಸಲ್ಲೋದು ಇಲ್ಲ ದೇವ್ರಿಗೆ. ಸೊ ಹಾಗಾಗಿ ನನಗೆ ಗೊತ್ತಿರೋ ಮಟ್ಟಿಗೆ, ನಾನೇನು ಮೇಧಾವಿ ಅಲ್ಲ, ನನಗೇನು ಗೊತ್ತಿರುತ್ತೋ ಅದನ್ನು ನೀವು ತಿಳ್ಕೊಳ್ಳಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾನು ಮಾಡ್ತಾ ಇರೋಂಥದ್ದು. ಇದನ್ನೆಲ್ಲ ಮುಗಿಸ್ಕೊಂಡು ವಾಕ್ ಹೋಗಿದ್ದೆ. ಸೊ ತಿರುಪತಿಯಿಂದ ಲಾಡು ಪ್ರಸಾದ ಕೂಡ ತಂದಿದ್ದೆ. ನಿಮ್ಮೆಲ್ರಿಗೂ ನನ್ನ ಪ್ರೀತಿಯ ಅಕ್ಕ ತಂಗಿರಿಗೆ ಲಾಡು ಪ್ರಸಾದ, ತಿರುಪತಿ ದೇವರು ಒಳ್ಳೇದು ಮಾಡಲಿ ಆಯಿತಾ. ಸೊ ಮನೆಗೆ ಬಂದೆ, ರಾತ್ರಿನೇ ನಾನು ಅವರೆಕಾಳು, ಒಣ ಅವರೆಕಾಳು ನೆನೆ ಹಾಕಿದ್ದೆ. ಅದರಿಂದ ಉಸ್ಲಿ ಮಾಡೋಣ ಅಂತ ಸೈಡ್ಗೆ ಎತ್ತಿಟ್ಟೆ. ತಿಂಡಿ ಏನು ಮಾಡೋಣ ಅಂತ ಎಲ್ಲ ಯೋಚನೆ ಮಾಡಿಕೊಂಡು ಆನ್ the way ಪಾರ್ಕಿಂದ ಬರುವಾಗ ಬೆಂಡೆಕಾಯಿ ತೊಗೊಂಬಂದಿದ್ದೆ. ಸೊ ಬೆಂಡೆಕಾಯಿ ಹುಳಿ ಮಾಡೋಣ ಅಂತ ಹೇಳಿ, ಸೊ ಅದೇ ಟೈಮ್ಗೆ ಸ್ವಲ್ಪ ಅದು ಇದು ಏನಾದರೂ ಇರುತ್ತಲ್ಲ ಮನೇಲಿ ಸಣ್ಣ ಪುಟ್ಟ ಕೆಲಸಗಳು, ದೀಪ ಎಲ್ಲ ಹಚ್ಚಿಟ್ಟಿದ್ದೆ, ದೀಪಗಳೆಲ್ಲ ಎತ್ತಿಟ್ಟೆ. ಸೊ ತುಂಬಾ ಮೋಡ ಮೋಡ ಮೋಡ, ಆ ಮಳೆ ಮಳೆ, ಸೋನೆ ಸೋನೆ ಸೋನೆ. ಬಟ್ಟೆಗಳು ನೋಡಿ ತಿರುಪತಿಯಿಂದ ತಂದಿದ್ದಂಥ ಎಷ್ಟು ಲಾಟ್ ಬಟ್ಟೆ ಗುಡ್ಡೆ ಹಾಕಿದ್ದೀನಿ ಅಂತ. ಪ್ರತಿಯೊಂದು ಕೈಯಲ್ಲೇ ವಾಶ್ ಮಾಡಿದ್ದೆ, ಯಾಕಂದರೆ ಎಲ್ಲ ವೈಟ್ ಬಟ್ಟೆ ಅದು ಇದು ಎಲ್ಲ ಇರುತ್ತಲ್ಲ, ಮಿಕ್ಸ್ ಆಗಿಬಿಟ್ರೆ ಕಲರ್ ಆಗುತ್ತೆ ಅಂತ ಹೇಳಿ ಎಲ್ಲ ಕೈಯಲ್ಲೇ ವಾಶ್ ಮಾಡಿ ಒಣೆ ಹಾಕಿದ್ದೀನಿ. ಬಟ್ ಒಂಚೂರು ಬಟ್ಟೆ ಒಣಗೇ ಇಲ್ಲ. ಅಲ್ಲಿಂದ ಬಂದು ಸ್ವಲ್ಪ ಅಕ್ಕಿ ಕೂಡ ನೆನೆಸ್ತಾ ಇದ್ದೀನಿ, ದೋಸೆ ಮಾಡೋಣ ನಾಳೆಗೆ ಅಂತ ಹೇಳಿ ಅಕ್ಕಿ ಕೂಡ ನೆನೆ ಹಾಕ್ಬಿಟ್ಟೆ. ಸ್ವಲ್ಪ ಪಪಾಯ ತಿನ್ನಬೇಕು ಅಂತ ಅನ್ನಿಸ್ತು ಅರ್ಲಿ ಮಾರ್ನಿಂಗ್. ಸೊ ಪಪಾಯ ಕೂಡ ಕಟ್ ಮಾಡ್ತಾಯಿದ್ದೆ. ನ್ಯೂ ಇಯರ್ ಕಟ್ ಮಾಡಿದಂಥ ಕೇಕ್ ತಿಂದೇ ಇರಲಿಲ್ಲ, ಯಾಕಂದರೆ ನ್ಯೂ ಇಯರ್ ದಿನ ನಾವು ತಿರುಪತಿಗೆ ಹೊರಟಿದ್ರಿಂದ ಕೇಕ್ ಫ್ರಿಜ್ಜಲ್ಲೇ ಇತ್ತು. ಸ್ವಲ್ಪ ಎತ್ತಿಟ್ಟೆ, ಮಕ್ಕಳು ಡಬ್ಬಿಗೂ ಕೂಡ ಹಾಕೋಣ ಅಂತ ಹೇಳಿ, ಕೋಲ್ಡ್ ಹೋಗಲಿ ಅಂತ. ಈ ಸೈಡ್ ಈಗ ಬೇಗ ಬೇಗ ಚಕ ಚಕ ಅಂತ ಒಣ ಅವರೆಕಾಳನ್ನ 2ರಿಂದ 3 ವಿಷಲ್ ಕೂಗಿಸ್ಕೊಂಡು ಉಸ್ಲಿ ಕೂಡ ರೆಡಿ ಮಾಡಿದೆ. ಎಷ್ಟು ಬೇಗ ಬೇಗ ಫಟಫಟ ಅಂತ ಮಾಡಿದ್ರೂ ಅಷ್ಟೇ ಕೆಲಸ ಆಗುತ್ತೆ. ಸೈಡಲ್ಲಿ ಒಂದು ಸ್ವೀಟ್ ಪೊಟ್ಯಾಟೊ ಕೂಡ ಇತ್ತು, ಸ್ವೀಟ್ ಪೊಟ್ಯಾಟೊ ಕೂಡ ಬೇಯಿಸಿದೆ. ನನಗೆ ಅಡುಗೆ ಮನೆ ಅಲ್ಲಿಂದಲ್ಲೇ ಕ್ಲೀನಾಗಿರಬೇಕು, ಜಾಸ್ತಿ ಗಬ್ಬು ಗಬ್ಬಾಗಿ ಇಟ್ಕೊಳ್ಳೋಕ್ಕೆ ನನಗೆ ಇಷ್ಟ ಆಗೋದಿಲ್ಲ. ಸೊ ಎಲ್ಲನೂ ನೀಟಾಗಿ ಕ್ಲೀನ್ ಮಾಡಿದೆ. ಫಸ್ಟು ಚಳಿ ಆಗ್ತಾಯಿತ್ತು, ಹಾಲು ಕಾಯಿಸೋಣ ಅಂತ ಪಾರ್ಕಿಂದ ಬರುವಾಗ ಹಾಲು ಕೂಡ ತಂದಿದ್ದೆ, ಹಾಲು ಕಾಯಿಸ್ತಾ ಇದ್ದೀನಿ. ಒಂದು ಲೋಟ ಬಿಸಿನೀರು ಕುಡಿಬೇಕು ಅನ್ನಿಸ್ತು, ಸೊ ಬಿಸಿನೀರು ಕೂಡ ಇಟ್ಟೆ. ಎಷ್ಟು ಚಳಿ ಇದೆ ಅಂದರೆ ಆಷಾಢ ಚಳಿ, ಇವಾಗ ಚಳಿ ಇದೆ, ಮುಂಚೆ ಎಲ್ಲ ಅಷ್ಟು ಚಳಿ ಇರಲಿಲ್ಲ.
ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡ್ತಾ ಇದ್ದೀನಿ, ಚಪಾತಿ ಮಾಡೋಣ ಅಂತ. ಚಪಾತಿ ಹಿಟ್ಟು ಕೂಡ ಕಲಸಿಟ್ಟೆ. ಸೊ ಸ್ವೀಟ್ ಪೊಟ್ಯಾಟೊ ಗೆಣಸಿತ್ತು, ಬೇಯಿಸಿದ್ದೀನಿ. ಸ್ವಲ್ಪ ಉಪ್ಪು ಹಾಕಿ ಒಂದು ವಿಷಲ್ ಹಾಕ್ಸಿದ್ರೆ ಚೆನ್ನಾಗಿರುತ್ತೆ. ಬಾಕ್ಸ್ಗೂ ಕೂಡ ನಾವು ಕೂಡ ತಿನ್ಬೋದು. ಸೊ ಸ್ವೀಟ್ ಪೊಟ್ಯಾಟೊ ಎಲ್ಲ ಸೀಸನಲ್ಲಿ ಏನೇನು ಸಿಗುತ್ತೆ ಎಲ್ಲನೂ ತಿನ್ನಬೇಕು. ಇದು ಒಣ ಅವರೆಕಾಳು ರಾತ್ರಿ ನೆನೆಸಿ 3 ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಚೆನ್ನಾಗಿ ಬೆಂದಿದೆ. ಉಸ್ಲಿ ಮಾಡಬೇಕು. ಸೊ ಬೆಂಡೆಕಾಯಿ ಎಲ್ಲ ಒಂದು ಬಟ್ಟೆ ತೊಗೊಂಡು ಒರೆಸಿ ಕಟ್ ಮಾಡ್ಕೊತಾ ಇದ್ದೀನಿ. ಬೆಂಡೆಕಾಯಿ ಹುಳಿ ಮಾಡೋಣ ಅಂತ. ಈ ರೆಸಿಪಿ ನನ್ನ ಹಳೆ ಹಿಂದಿನ ವ್ಲಾಗಲ್ಲಿ ಹಾಕಿದ್ದೀನಿ. If you can interest ದಯವಿಟ್ಟು ಹೋಗಿ ಚೆಕ್ ಮಾಡಿ ನೋಡಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ. ಸೊ ಒಂದು ವಿಷಲ್ ಕೂಗ್ಸಿದ್ರೆ ಸಾಕು. ಸ್ವಲ್ಪ ಅಡುಗೆ ಮನೆ ಅವತಾರ ನೋಡಿ, ಎಲ್ಲ ಬೇಗ ಬೇಗ ಕ್ಲೀನ್ ಮಾಡಿ ಬೆಂಡೆಕಾಯಿ ಹುಳಿ ಮಾಡಿ ಆಮೇಲಿಂದ ಸಿಗ್ತೀನಿ. ಅವರೆಕಾಳು ಉಸ್ಲಿ ಕೂಡ ಮಾಡಬೇಕು.
ಸ್ವಲ್ಪ ಜನ ಹೇಳ್ತೀರಾ ಅಡುಗೆ ಮನೆ ಶ್ವೇತಾ ಅಡುಗೆ ಮನೆ ಅಂತ ನೇಮ್ ಇಟ್ಟಿದ್ದೀರಾ, ಬಟ್ ಒಂದು ರೆಸಿಪಿನೂ ಶೇರ್ ಮಾಡಲ್ಲ ಅಂತ. ನಾನು ಪ್ರತಿಯೊಂದು ವೀಡಿಯೋದಲ್ಲೂ ಒಂದು ಅಡುಗೆ ರೆಸಿಪಿ ಶೇರ್ ಮಾಡೇ ಇರ್ತೀನಿ. ನೀವು ವೀಡಿಯೋ ಫುಲ್ ನೋಡಿದ್ರೆ ತಾನೇ ನಿಮಗೆ ಗೊತ್ತಾಗೋದು. ಈಗ ಬೆಂಡೆಕಾಯಿ ಎಲ್ಲ ಕಟ್ ಮಾಡ್ಕೊಂಡ್ಮೇಲೆ ಆ್ಯಸ್ ಯೂಶುವಲ್ ಸಿಂಪಲ್ಲಾಗೆ ಸಾಸಿವೆ, ಕರಿಬೇವು, ಈರುಳ್ಳಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಒಂದೇ ಒಂದು ಟೊಮೆಟೊ ಹಾಕಿ ಬೆಳ್ಳುಳ್ಳಿನ ಜಜ್ಬಿಟ್ಟು ಹಾಕಿದ್ದೀನಿ. ತುಂಬ ಫ್ಲೇವರ್ ಚೇಂಜ್ ಆಗುತ್ತೆ, ಟೇಸ್ಟ್ ಕೂಡ ಬೇರೆ ಥರ ಇರುತ್ತೆ. ಒಂದು ಟೊಮೆಟೊ ಕಟ್ ಮಾಡಿ ಹಾಕಿ ಎಲ್ಲನೂ ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಿಕೊಂಡು ಏನು ಕಟ್ ಮಾಡಿ ಇಟ್ಕೊಂಡಿದ್ದೆ ಬೆಂಡೆಕಾಯಿನ ಆ್ಯಡ್ ಮಾಡಿ ಅದರಲ್ಲಿ ಲೊಳೆ ಲೊಳೆ ಥರ ಇರುತ್ತೆ, ಅದನ್ನು ಎಲ್ಲ ಹೋಗೋ ತನಕ ಚೆನ್ನಾಗಿ ಹುರ್ಕೋಬೇಕು. ಸೊ ಆ ಹುರ್ಕೊಳ್ಳೋ ಗ್ಯಾಪಲ್ಲಿ ಅದನ್ನು ಹುರಿತಾ ಇದ್ದೀನಿ. ಸೈಡಲ್ಲಿ ಉಸ್ಲಿ ಕೂಡ, ಒಣ ಅವರೆಕಾಳಿನ ಉಸ್ಲಿ ಕೂಡ ಮಾಡ್ಕೋತಾ ಇದ್ದೀನಿ. ನಮ್ಮ ಬೆಂಡೆಕಾಯಿ ಹುಳಿಗೆ ಮೇಯ್ನ್ ಬೇಕಾಗಿರೋದು ಹುಣಸೆಹಣ್ಣು. ಹುಣಸೆಹಣ್ಣು ಕೂಡ ನೆನೆ ಹಾಕಿ ಸ್ವಲ್ಪ ಕಿವುಚ್ಕೋತಾ ಇದ್ದೀನಿ. ಅದು ಚೆನ್ನಾಗಿ ಹುರಿಯೋ ಅಷ್ಟರಲ್ಲಿ ಈ ಕಡೆ ಉಸ್ಲಿಗೂ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಸಿಂಪಲ್ ಫ್ರೆಂಡ್ಸ್, ಸಾಸಿವೆ, ಕರಿಬೇವು, ಉದ್ದಿನಬೇಳೆ, ಕಡಲೆಬೇಳೆ, ಒಂದು ಈರುಳ್ಳಿ, ಸ್ವಲ್ಪ ಅರಿಶಿನ ಪುಡಿ, ಉಪ್ಪು ಹಾಕಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ. ಯಾಕಂದರೆ ಟೇಸ್ಟ್ ಎನ್ಹಾನ್ಸ್ಗೋಸ್ಕರ. ಟೇಸ್ಟು ಒಂಥರ ಡಿಫ್ರೆಂಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಸ್ವಲ್ಪ ಕಾಯಿ ತುರಿ ಹಾಕಿ ಏನು ಬೇಯಿಸ್ಕೊಂಡು ಇಟ್ಕೊಂಡಿರ್ತೀವಿ ಅವರೆಕಾಳು ಅಥವಾ ಯಾವುದೇ ಕಾಳಾಗಿರ್ಬೋದು ಅದನ್ನು ಸೇರಿಸಿ ಗಾರ್ನಿಷ್ಗೆ ಕೊತ್ತಂಬರಿ ಸೊಪ್ಪು ಹಾಕಿ ಆಫ್ ನಿಂಬೆಹಣ್ಣನ್ನ ಸ್ಕ್ವೀಸ್ ಮಾಡಿಕೊಂಡು ಬಿಸಿ ಬಿಸಿ ಇರುವಾಗಲೇ ತಿಂದರೆ ಸ್ವರ್ಗಕ್ಕೆ ಕಿಚ್ಚು ಹಚ್ಚೆಂದ ಸರ್ವಜ್ಞ ಅಂತ. ತುಂಬ ಚೆನ್ನಾಗಿರುತ್ತೆ, ಹೆಲ್ತಿ, ಟೇಸ್ಟಿ, ಕ್ವಿಕ್ಕಾಗಿ ಕೂಡ ಆಗುತ್ತೆ. ಸೊ ಖಂಡಿತವಾಗ್ಲೂ ಟ್ರೈ ಮಾಡಿ. ಸುಮಾರು ಜನ ಕೇಳ್ತಿರ್ತೀರ, ಯಾಕೆ ಸಿಸ ಡೈಲಿ ಕಾಳು ಮಾಡ್ತೀರಾ? ಕಾಳು ತುಂಬ ಪ್ರೋಟೀನ್, ಹೈ ರಿಚ್ ಇನ್ protein. ಕಾಳು ತುಂಬ ಚೆನ್ನಾಗಿರುತ್ತೆ, ಕಾಳು ತಿನ್ನಬೇಕು. ಸೊ ಹಾಗಾಗಿ ಮೂಳೆ ಎಲ್ಲ ಗಟ್ಟಿ ಆಗುತ್ತೆ. ಈ ಕಡೆ ಈಗ ಉಸ್ಲಿಗೆ ರೆಡಿ ಆದಮೇಲೆ ಉಸ್ಲಿ ಎಲ್ಲ ಮುಚ್ಚಿಟ್ಟು ಸ್ವಲ್ಪ ಹುಳಿಗೆ ಕಾಯಿ, ಕಡಲೆ, ಮನೇಲಿ ಮಾಡಿದಂಥ ಸಾಂಬಾರು ಪುಡಿ, ಒಂದು ಟೊಮೆಟೊ, ಈರುಳ್ಳಿ, ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ರುಬ್ಕೊಂಡಿದ್ದೆ, ಅದನ್ನು ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಂಡಿರೋಂಥ ಬೆಂಡೆಕಾಯಿಗೆ ಹುಳಿ ಸೇರಿಸಿ ಫ್ರೈ ಮಾಡ್ಕೋಬೇಕು. ಅಲ್ಲಿ ಲೊಳೆ ಲೊಳೆ ಎಲ್ಲ ಹೋಗೋ ಥರ ಹುಳಿ ಸೇರಿಸಿ ಫ್ರೈ ಮಾಡ್ಕೊಂಡ್ಮೇಲೆ ನಾವೇನು ಮಸಾಲೆ ರುಬ್ಕೊಂಡ್ವಿ ಆ ಮಸಾಲೆನ ಹಾಕಿ ಕನ್ಸಿಸ್ಟೆನ್ಸಿ ಎಷ್ಟು ಬೇಕು, ನೀರಿನ ಪ್ರಮಾಣ, ನಾವು ಏನು ಮಾಡ್ತಾಯಿದ್ದೀವಿ, ರೊಟ್ಟಿ ಮಾಡ್ತಾಯಿದ್ದೀವ, ದೋಸೆ ಮಾಡ್ತಾಯಿದ್ದೀವ, ಅಥವಾ ಚಪಾತಿ ಮಾಡ್ತಾಯಿದ್ದೀವ, ಅಥವಾ ಮುದ್ದೆಗೂ ಕೂಡ ತುಂಬ ಚೆನ್ನಾಗಿರುತ್ತೆ ಇದು ಕಾಂಬಿನೇಷನ್. ಬಿಸಿ ಬಿಸಿ ಅನ್ನಕ್ಕೂ ಕೂಡ ಸೂಪರಾಗಿರುತ್ತೆ. ನಾನು ತೀರಾ ಗಟ್ಟಿನೂ ಅಲ್ಲ, ತೀರಾ ತೆಳುನೂ ಅಲ್ಲ, ಒಂದು ಮೀಡಿಯಮ್ ಕನ್ಸಿಸ್ಟೆನ್ಸಿಗೆ ಮಾಡಿದೆ. ಕಾಫಿ ಕೂಡ ಮಾಡಿದೆ, ಬಟ್ ಕಾಫಿ ಕುಡಿಯೋಕ್ಕೆ ನನಗೆ ಟೈಮೇ ಸಿಕ್ಕಲಿಲ್ಲ. ಇಷ್ಟೆಲ್ಲ ಮಾಡೋಷ್ಟರಲ್ಲಿ ಅಡುಗೆ ಮನೆ ಫುಲ್ ಗಬ್ಬೆದ್ದೋಗಿತ್ತು. ಮತ್ತು ಅಡುಗೆ ಮನೆ ಸಜ್ಜ ಎಲ್ಲ ಕ್ಲೀನ್ ಮಾಡಿದೆ. ಸ್ವೀಟ್ ಪೊಟೊಟೆದು ವಿಷಲ್ ಕೂಡ ಹೋಗಿತ್ತು, ಅದನ್ನು ತೆಗೆದು ಅದ್ರ ಸಿಪ್ಪೆ ತೆಗಿಯೋಣ ಅಂತ ಹೇಳಿ ಸಿಪ್ಪೆ ಕೂಡ ಬಿಡಿಸಿ ಒಂದು ಪ್ಲೇಟ್ಗೆ ಹಾಕಿಟ್ಟೆ. ತುಂಬ ಚೆನ್ನಾಗಿತ್ತು. ಅಷ್ಟರಲ್ಲಿ ಬೆಂಡೆಕಾಯಿ ಹುಳಿ ಕೂಡ ರೆಡಿ ಆಯಿತು. ಆದರೆ ಕುದೀತಾ ಇತ್ತು, ಅದು ಇನ್ನೊಂದು ಸ್ವಲ್ಪ ಮಳ್ಳಬೇಕಿತ್ತು. ಚಪಾತಿ ಒಂದಲ್ಲಿ ಲಟ್ಟಿಸ್ಬೇಕು, ಇನ್ನೆಲ್ಲ ಕೆಲಸ ಫಿನಿಶ್ ಮಾಡಿದೆ ಅಂತಲೇ ಹೇಳ್ಬೋದು.
ಅಪ್ಪ ಎಲ್ಲ ಆಯಿತು. ಸ್ವೀಟ್ ಪೊಟ್ಯಾಟೊ ಕೂಡ ಬೆಂದು ಸಿಪ್ಪೆ ತೆಗೆದೆ. ಬೆಂಡೆಕಾಯಿ ಹುಳಿ ಕುದೀತಾ ಇದೆ. ಚಪಾತಿ ಒಂದು ಲಟ್ಟಿಸ್ಬೇಕು. ನೀವು ನೋಡಿದ್ರಿ ಅವರೆಕಾಳು ಉಸ್ಲಿ ಕೂಡ ರೆಡಿ ಇದೆ. ಸಿಂಕ್ ಎಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ಇತ್ತು ತೊಳೆದಿದ್ದೀನಿ. ಕಸ ಒಂದು ಕೊಡಬೇಕು. ಒಂದು ಕಪ್ ಕಾಫಿ ಕುಡಿಬೇಕು ಫಸ್ಟು. ಸತೀಶ್ ಎದ್ದರು, ಸೊ ವಾಶ್ರೂಮ್ಗೆ ಹೋಗಿದ್ದಾರೆ. ಅವ್ರು ಬರೋಷ್ಟರಲ್ಲಿ ನಾನು ಕಾಫಿ ಕುಡಿದು ಬ್ರೇಕ್ಫಾಸ್ಟ್ ಚಪಾತಿ ಮಾಡಿಬಿಡ್ತೀನಿ. ಟೈಮ್ ಬಂದು ನೋಡಿ 7:30, ನಿಮಗೆ ಕಾಣಿಸ್ತಾ ಇರ್ಬೋದು 7:30. ಸೊ ಬನ್ನಿ ಕಾಫಿ ಕುಡಿಯೋಣ. ಚಪಾತಿ ಒಂದು ಮಾಡಿದ್ರೆ ಇವತ್ತಿನ ಬೆಳಗಿನ ಕೆಲಸ ಮುಗೀತು. ಡಬ್ಬಿ ರೆಡಿ ಮಾಡಿ ಚಾರುಗೆ ಜುಟ್ಟು ಕಟ್ಟಬೇಕು. ಅವಳು ಏನು ಮಾಡ್ತಾಯಿದ್ದಾಳೆ ಅಂದರೆ ಅಂಗಡಿ ಓಪನ್ ಮಾಡ್ಕೊಂಡು ಕೂತಿದ್ದಾಳೆ ಬೆಳಗ್ಗೆ ಎದ್ದು. ಬೆಳಿಗ್ಗೆ ಹೇಳಿದ್ದೀನಿ ಜೋಡಿಸ್ಕೊ ಅಂತ. ನಂದೇನಿಲ್ಲ ಆರ್ಗನೈಸ್ ಮಾಡ್ಕೊಳ್ಳೋದು, ನಂದೆಲ್ಲ ಕ್ಲೀನಾಗಿದೆ ಎಲ್ಲೋ. ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿದ್ಮೇಲೆ ಈಗ ಬ್ಯಾಗೆಲ್ಲ ಒದ್ರುಕೊಂಡು ಅಂಗಡಿಯೆಲ್ಲ ಓಪನ್ ಮಾಡಿಕೊಂಡು ನೋಡಿ ಎಷ್ಟು ಕಸ ಇಟ್ಕೊಂಡಿದ್ದಾಳೆ ಬ್ಯಾಗ್ ಒಳಗಡೆ, ನೀವೇ ನೋಡಿ. ಇವಾಗ ಅದೆಲ್ಲ ಎಲ್ಲಾಗ್ತೀಯಾ? ಪೇಪರೆಲ್ಲ ಎಲ್ಲಾಗ್ತೀಯಾ? ನಿನ್ನ ಕೇಳ್ತಾ ಇರೋದು. ಬೆಳಿಗ್ಗೆ ಹೇಳ್ದೆ ತಾನೇ ನಾನೆಲ್ಲ ಜೋಡಿಸ್ಕೊ ಅಂತ. ನೋಡಿ ನೋಡಿ ನೀವೇ ನೋಡಿ ಅವಳ ಕೊಬ್ಬು, ಅವಳ ಆ್ಯಟಿಟ್ಯೂಡು. ಹೀಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಫಸ್ಟ್ ಕಾಫಿ ಕುಡಿದ್ಬಿಟ್ಟೆ, ಚಳಿ ಚಳಿ. 7:30 ಟೈಮ್. ಯಾಕೆ ಕೂತ್ಕೊಂಬರಿ ಅಂದರೆ ರೀಲ್ಸ್ ಮಾಡ್ತಾ ಇದೆಯಾ? ಮಾಡು ಮಾಡು. ಯಾಕೆ ನಿಲ್ಲಿಸ್ಬಿಟ್ಟೆ? ಸೌಂಡ್ ಹಾಕ್ಲಾ? ಸಾಂಗ್ ಹಾಕ್ಲಾ? ಹಾಕ್ಲಾ? ಅಲ್ಲಿ ಬಿಡೋದಲ್ಲ, ಸಾಂಗ್ ಹಾಕ್ಲಾ? ನೀನು ನಿನ್ನ ಡಸ್ಟ್ಬಿನ್ನು ಎರಡೂ ತೆಗ್ದು ಕಸ ಟಬ್ಗೆ ಹಾಕ್ತೀನಿ. ಮರ್ಯಾದಿಂದ ನೀನು ಅಂಗಡಿ ಎಲ್ಲ ಕ್ಲೀನ್ ಮಾಡು. ನಾನು 2 ಗಂಟೆ ರಾತ್ರಿಯಿಂದ ಕ್ಲೀನ್ ಮಾಡಿರೋದು. ಮಾಡು, ಯಾಕೆ ಕಸ ತುಂಬು ಅಂದರೆ ಡ್ಯಾನ್ಸ್ ಮಾಡು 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 ಬೇಗ.
So ನಮ್ಮ ಬೆಂಡೆಕಾಯಿ ಹುಳಿ ಕತೆ ಏನಾಯಿತು? ಹೊಗೆ ಆಡ್ತಾ ಇದೆ. ವಾವ್, ಬಿಸಿ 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 ಆಗಿದೆ. ಸ್ವಲ್ಪ ಬೇಯಲಿ, ಸಿಮ್ಮಲ್ಲಿ ಇಟ್ಬಿಟ್ಟು ಬೇಯಿಸೋಣ. ಅಷ್ಟರಲ್ಲಿ ಚಪಾತಿ ಲಟ್ಟಿಸ್ಕೊಂಬಿಡೋಣ.
ಸೊ ನಮ್ಮಿಬ್ಬರು ಕಚ್ಚಾಟಗಳು, ನನ್ನ ಚಾರು ಕಿತ್ತಾಟಗಳು ಅಡುಗೆ ಮನೇಲಿ ಆ್ಯಸ್ ಯೂಶುವಲ್ ಆಗಿ ನಡೀತಾ ಇರುತ್ತೆ, ಅದೆಲ್ಲ ಕಾಮನ್. ಸೊ ಅವಳು ಕೂಡ ನನ್ನ ಜೊತೆ ಪೂಜೆಗೆ ಬರ್ತಾ ಇದ್ದಾಳೆ. ಅಷ್ಟರಲ್ಲಿ ಸ್ಕೂಲಿಗೆ ಡಬ್ಬಿ ಕಟ್ಟಬೇಕಾಗಿತ್ತು. ಬೇಗ ಬೇಗ ಚಪಾತಿನ 4 ಫೋಲ್ಡ್ ಮಾಡಿ ಒತ್ಕೊಂಡು ಪರಾಟ ಥರ ಲಟ್ಟಿಸ್ಕೊತಾ ಇದ್ದೀನಿ. ಡೈಲಿ ರೌಂಡ್ ಶೇಪ್ ಒತ್ತೋದಿದ್ದಿದ್ದೆ. ಸೊ ಇವತ್ತೊಂದು ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಟ್ರಯಾಂಗಲ್ ಶೇಪಲ್ಲಿ ಇರಲಿ ಅಂತ ಒಂದು ಸ್ಕ್ವೇರ್ ಶೇಪಲ್ಲಿ ಒಂದು ಟ್ರಯಾಂಗಲ್ ಶೇಪಲ್ಲಿ ಒತ್ತುತ್ತಾ ಇದ್ದೀನಿ. ಚಪಾತಿನ ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ಒತ್ತಿ ಬೇಯಿಸೋದ್ರಿಂದ ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ. ಸೊ ಸೈಡಲ್ಲಿ ಡಬ್ಬಿ ಕೂಡ ಕಟ್ಟಬೇಕು, ಅವ್ರಿಗೆ ತಿಂಡಿ ಕೂಡ ಕೊಡಬೇಕು. ಚಪಾತಿ ಮಾತ್ರ ತುಂಬ ಚೆನ್ನಾಗಿತ್ತು, ಫುಲ್ಕ ಥರ ಉಬ್ಬಿ ಬರ್ತಾಯಿತ್ತು. ಸೊ ಅವರಿಬ್ರಿಗೂ ಪ್ಲೇಟ್ ರೆಡಿ ಮಾಡಿ ಹಾಲು ಕಾಯಿಸಿ ತಿಂಡಿ ಕೊಟ್ಟು ನಾನು ಅವ್ರ ಜೊತೆಗೆ ಲಂಚ್ ಬಾಕ್ಸ್ ಕಟ್ಟಿ ಡಬ್ಬಿ ರೆಡಿ ಮಾಡಿ ಶೂಸ್ ಎಲ್ಲ ಎತ್ತಿಟ್ಟು, ಓ ಗಾಡ್, ನಾವು 2:30 ರಾತ್ರಿ ಅಲ್ಲ, ಇಡೀ ರಾತ್ರಿ ಎಚ್ಚರ ಇದ್ರೂ ಅಷ್ಟು ಕೆಲಸ ಅಷ್ಟೊತ್ತಾಗುತ್ತೆ. ಅವರಿಬ್ಬರೂ ರೆಡಿ ಮಾಡಿ ಚಾರುಗೆ ಜುಟ್ಟು ಕಟ್ಟಿ ಸ್ಕೂಲಿಗೆ ವ್ಯಾನ್ ಬಂತು. ಅವರಿಬ್ಬರು ಸ್ಕೂಲಿಗೆ ಕಳ್ಸಾದ್ಮೇಲೆ ನಾನು ಅಡುಗೆ ಮನೆ ಕೆಲಸ ಮುಗಿಸಾದ್ಮೇಲೆ ಇದು ಗುರುವಾರ ಆಗಿತ್ತು. ಸೊ ನಾನು ರಾಯರ ಮಠಕ್ಕೆ ಹೋಗೋಣ ಅಂತ ನಮ್ಮ ಮನೆ ಹತ್ರ ಇರೋ ಅಂಥ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬಂದೆ. ತುಂಬಾ ಚೆನ್ನಾಗಿತ್ತು. ಹೋಗಿದ ತಕ್ಷಣ ಅಕ್ಷತೆ ಪ್ರಸಾದ ಅರ್ಚನೆ ನೈವೇದ್ಯ ಎಲ್ಲ ಮಾಡ್ತಾಯಿದ್ರು. ಸೊ ಅವ್ರು ಕೇಳ್ತಾಯಿದ್ರು, ಯಾಕೆ ಮೇಡಮ್ ತುಂಬ ದಿನದಿಂದ ಬಂದಿಲ್ಲ ಅಂತ. ಎಸ್, ನಾನು ತುಂಬ ದಿನ ಆಗಿತ್ತು, ಲಾಂಗ್ ಗ್ಯಾಪೇ ಆಗಿತ್ತು ನಾನು ಮಠಕ್ಕೆ ಹೋಗೋಕ್ಕೆ ಆಗಿರಲಿಲ್ಲ. ನಾನು ಕೂಡ 2 ತುಪ್ಪದ ಬತ್ತಿ ದೀಪ ತಗೊಂಡೋಗಿದ್ದೆ. ದೀಪ ಎಲ್ಲ ಹಚ್ಚಿಟ್ಟು ರಾಯರ ಮುಂದೆ ಒಂದು 5-10 ನಿಮಿಷ ಕೂತಿದ್ದು. ನಾನು ಅಪ್ಪಟ ರಾಯರ ಭಕ್ತಳು, ಅದು ನಿಮ್ಮೆಲ್ರಿಗೂ ಗೊತ್ತು. ಮನಸೋ ಬಿಷ್ಟ ಪ್ರಾರ್ಥನೆ ಮಾಡಿಕೊಂಡು ನಾನಂತೂ ಏನೂ ಕೇಳೋದಿಲ್ಲ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಹೇಳ್ಕೊಂಡು ಒಂದು 5-10 ನಿಮಿಷ ನೆಮ್ಮದಿಯಾಗಿ ದೇವಸ್ಥಾನದಲ್ಲೇ ಕೂತ್ಕೊಂಡು ಏನೋ ಒಂಥರ ಪಾಸಿಟಿವ್ ವೈಬ್ಸ್ ನನಗೆ ರಾಯರ ಮಠಕ್ಕೆ ಹೋಗಿ ಬಂದರೆ ತುಂಬಾ ಎನರ್ಜಿ ಇರುತ್ತೆ ನನಗೆ ಅವತ್ತಿನ ದಿನ ಅಂತ ಹೇಳ್ಬೋದು. ಸೊ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ. ಮನೆಗೆ ಬರೋ ಅಷ್ಟರಲ್ಲಿ ಸತೀಶ್ ಕೂಡ ವಾಕ್ ಹೋಗಿ ಬಂದು ಫ್ರೆಶ್ ಅಪ್ ಆಗಿ ತಿಂಡಿ ಕೊಡು ಅಂತ ಕೂತಿದ್ರು. ಸೊ ಅವ್ರಿಗೂ ಕೂಡ ಚಪಾತಿ ಮತ್ತು ಅವರೆಕಾಳಿನ ಉಸ್ಲಿ, ಬೆಂಡೆಕಾಯಿ ಹುಳಿ ಎಲ್ಲ ಹಾಕಿ ಒಂದು ಲೋಟ ಹಾಲು ಕೂಡ ಕಾಯಿಸಿ ಕೊಟ್ಟೆ. ನಮ್ಮ ಮನೇಲಿ ತಿಂಡಿ ಊಟಕ್ಕೆ ಯಾರಾದರೂ ಒಬ್ಬರಾದರೂ ಇರ್ತಾರೆ. ಟೈಮ್ ಬಂದು 10 ಗಂಟೆ ಆಗಿತ್ತು. ನನಗೂ ತುಂಬ ಹೊಟ್ಟೆ ಹಶುತ್ತಾ ಇತ್ತು. ಸೊ ನಾನು ಕೂಡ ತಿಂಡಿ ಹಾಕ್ಕೊಂಡು ಕೂತ್ಕೊಂಡೆ. ಸ್ವಲ್ಪ ಬೆಂಡೆಕಾಯಿ ಎಲ್ಲ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಹೆಲ್ತ್ಗೆ ತುಂಬ ಒಳ್ಳೆಯದು. ನೋಡಿ, 10:30 ನಾ ತಿಂಡಿ ತಿನ್ನೋಗ ಟೈಮಿಂಗ್ ಸಮೇತ ನಿಮಗೆ ಬ್ಯಾಕ್ಗ್ರೌಂಡ್ ಕಾಣಿಸ್ತಾ ಇರ್ಬೋದು. ನಮ್ಮ ಹುಡುಗ ಪುನಿ ಕೂಡ ಬಂದ, ಅವನು ಕೂಡ ತಿಂದ. ಅಕ್ಕ ತುಂಬ ಚೆನ್ನಾಗಿತ್ತು ಕಣೆ ಅಕ್ಕ, ಚಪಾತಿಗೂ ಬೆಂಡೆಕಾಯಿ ಹುಳಿಗೂ ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು ಅಂತ ಹೇಳ್ತಾ ಇದ್ದ. ಸೊ ಅವರಿಬ್ಬರದ್ದು ತಿಂಡಿ ಆದಮೇಲೆ ಒಂದು ಕಪ್ ಸ್ಟ್ರಾಂಗಾಗಿ ಕಾಫಿ ಮಾಡಿ ಎಲ್ಲ ಕುಡಿದು
ಕಣ್ಣು ತುಂಬ ಚುಚ್ಚುತ್ತಾ ಇದೆ. 2:30ಗೆ ಎದ್ದಿರೋದು, ನಿದ್ದೆ ಬರ್ತಾ ಇದೆ. ಬಟ್ ಮಲ್ಕೊಳ್ಳೋಂಗಿಲ್ಲ, ಮಲ್ಕೊಂಡ್ಬಿಟ್ರೆ ವ್ರತ ಭಂಗ ಆಗ್ಬಿಡುತ್ತೆ. ಹಾಗಾಗಿ ಹುಡ್ಕೊಂಡು ಹುಡ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ. ಐರನ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ ಮೇಲೆ. ನನ್ನ ಒಡವೆ ಬಾಕ್ಸ್ ಎಲ್ಲ ಚಲಾಪಿಲಿಯಾಗಿದೆ, ಸ್ವಲ್ಪ ಎಲ್ಲ ಆರ್ಗನೈಸ್ ಮಾಡ್ಕೊಳ್ಳೋಣ ಅಂತ. ಏನಾದರೂ ಕೆಲಸ ಮಾಡ್ತಾಯಿದ್ರೆ ಅಷ್ಟು ನಿದ್ರೆ ಬರಲ್ಲ, ಫೋನ್ ನೋಡ್ತಾಯಿದ್ರೆ ಚಕ್ಕಂತ ನಿದ್ದೆ ಬಂದ್ಬಿಡುತ್ತೆ. ಹಾಗಾಗಿ ಈಗ ಐರನ್ ಮಾಡಿಟ್ಟು ಸ್ವಲ್ಪ ಎಲ್ಲ ಆರ್ಗನೈಸ್ ಮಾಡ್ಕೋತೀನಿ. ಎಲ್ಲ ಕಸ ಥರ ಹಾಕೊಂಡು ಹೋಗೋರೋದೆಲ್ಲ ಅಲ್ಲೇ ಬಾಕ್ಸಲ್ಲಿ ತಂದು ತಂದು ಹಂಗಂಗೆ ಎತ್ತಿಟ್ಬಿಟ್ಟಿದ್ದೀನಿ. ಎಲ್ಲ ಸೆಕ್ರಿಗೇಟ್ ಮಾಡಿಲ್ಲ. ರಿಂಗ್ಸು, ಜ್ಯುವೆಲ್ರಿ, ಇಯರಿಂಗ್ಸು ಎಲ್ಲನೂ ಹಂಗಂಗೆ ತುಂಬಿ ತುಂಬಿ ಇಟ್ಬಿಟ್ಟಿದ್ದೀನಿ ಅರ್ಜೆಂಟ್ ಅರ್ಜೆಂಟಲ್ಲಿ. ಸೊ ಎಲ್ಲನೂ ಸೆಕ್ರಿಗೇಟ್ ಮಾಡಿ ಅದರ ಜಾಗಕ್ಕೆ ಇಯರಿಂಗ್ಸ್ ಎಲ್ಲ ಬೇರೆ ಕಡೆ. ನಾನು ಯಾವತ್ತೂ ಈ ಥರ ಇಟ್ಕೊಳ್ಳೋದಿಲ್ಲ, but back to back back to back functions ಇದ್ದಿದ್ದರಿಂದ, ಒಕೇಶನ್ಸ್ ಇದ್ದಿದ್ದರಿಂದ ನನಗೆ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಟೈಮ್ ಸಿಕ್ಕಿಲ್ಲ. ಸೊ ಹಾಗಾಗಿ ಇವತ್ತು ಇದಕ್ಕೆ ಅಂತಲೇ ಫ್ರೀ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಎಲ್ಲನೂ ಸೆಗ್ರಿಗೇಟ್ ಮಾಡಿ ಎತ್ತಿಡೋಣ ಅಂತ. ಸುಮಾರು ಜನ ನನ್ನ ಇಯರಿಂಗ್ ಬಾಕ್ಸ್ DM ಮಾಡ್ತಾಯಿದ್ರಿ, ಸಿಸ್ ಎಲ್ಲಿ ತೊಗೊಂಡ್ರಿ, ಲಿಂಕ್ ಇದ್ದರೆ ಕೊಡಿ, ಲಿಂಕ್ ಇದ್ದರೆ ಕಳಿಸಿ ಅಂತ ನನಗೆ ಸುಮಾರು ಜನ DM ಮಾಡ್ತಾಯಿದ್ರಿ. ಸೊ ಇದು ನಾನು ಯಾವುದೇ ರೀತಿ ಲಿಂಕ್ ಅನ್ನೋದಿಲ್ಲ ನನಗೆ ಈ ಥರ ಬಾಕ್ಸ್ಗೆ. ನಾನು ಇದನ್ನು ಜ್ಯುವೆಲ್ರಿ ಶಾಪಲ್ಲೇ ತೊಗೊಂಡಿದ್ದಂಥದ್ದು. ನಿಮಗೆ ಬೇಕಿದ್ದರೆ ನೀವು ಯಾವ ಜ್ಯುವೆಲ್ರಿ ಶಾಪಲ್ಲಿ ಪರ್ಚೇಸ್ ಮಾಡ್ತೀರೋ ಜ್ಯುವೆಲ್ಸ್ ಎಲ್ಲನೂ ಅವ್ರ ಹತ್ರ ಕೇಳಿ, ಇಯರಿಂಗ್ ಬಾಕ್ಸ್ ಬೇಕು ನಿಮ್ಮ ಹತ್ರ ಇದ್ದರೆ ಕೊಡಿ ಅಥವಾ ತರಿಸ್ಕೊಡಿ ಅಂತ ಅವರು ತರಿಸ್ಕೊಡ್ತಾರೆ. ಅವ್ರ ಹತ್ರ ನೀವು ಖಂಡಿತವಾಗ್ಲೂ ಬೈ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ, ಇಯರಿಂಗ್ಸ್ ಎಲ್ಲ ನೀಟಾಗಿ ಇರುತ್ತೆ, ಹಾಳಾಗಲ್ಲ. ಈ ಸ್ಟೋನ್ಸ್ ಆ ಥರದ್ದೆಲ್ಲ ಉದುರೋಗೋಂಥದ್ದು, ಬಿದ್ದೋಗೋಂಥದ್ದು ಆ ಥರದ್ದೆಲ್ಲ ಆಗಲ್ಲ. ಸೊ ನಾನು ಈ ಥರ ಇಟ್ಕೊಂಡಿದ್ದೀನಿ. ಈ ಥರ ಬಾಕ್ಸು ಎರಡಿದೆ ನನ್ನ ಹತ್ರ, ಒಂದು ಎರಡಿದೆ. ಸೊ ಇದನ್ನೆಲ್ಲ ಈಗ ಸೆಗ್ರಿಗೇಟ್ ಮಾಡಿ ಎತ್ತಿಟ್ಬಿಟ್ಟು ಬಿಫೋರ್ ಹೇಗಿದೆ, ಆಫ್ಟರ್ ಹೇಗಿದೆ ನೋಡಿ, ಆಮೇಲೆ ತೋರಿಸ್ತೀನಿ. ಸುಮಾರು ಜನ ನನಗೆ DM ಮಾಡಿದಂಥದ್ದು, ನಿಮ್ಮ ಚೋಕರ್ ನವರತ್ನದ ಏನಿದೆ ಅದನ್ನು ದಯವಿಟ್ಟು ಒಂದು ಫೋಟೋ ಅಥವಾ ವಿಡಿಯೋ ಮಾಡಿ ತೋರಿಸಿ, ನಾ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನವರತ್ನ ಚೋಕರ್ದು ನಮಗೆ ಬೇಕೇ ಬೇಕು, ನಾವು ತೊಗೋಬೇಕು, ತುಂಬ ಹಂಬಲಾಗಿ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ವಿಡಿಯೋದಲ್ಲಿ ತೋರಿಸಿ ಅಂತ ಸುಮಾರು ಜನ ರಿಕ್ವೆಸ್ಟ್ ಮಾಡಿದ್ರಿ. ನಿಮ್ಮೆಲ್ಲರ ರಿಕ್ವೆಸ್ಟ್ ಮೇರೆಗೆ ನಾನು ತೋರಿಸ್ತಾ ಇದ್ದೀನಿ. ಇದು ನವರತ್ನ ಚೋಕರ್, ಮಧ್ಯ ಒಂದು ಲಕ್ಷ್ಮಿ ಪೆಂಡೆಂಟ್ ಇದೆ. ಇದಕ್ಕೆ ಕೆಳಗಡೆ ಡ್ರಾಪ್ಸು ಕೂಡ ಹಾಕಿಸ್ಕೋಬೋದು, ತುಂಬ ಚೆನ್ನಾಗಿ ಕಾಣುತ್ತೆ. ನಾನು ಒಂದು ಸಜೆಸ್ಟ್ ನಿಮಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ಎರಡೆಳೆ ನವರತ್ನ ಚೋಕರ್, ಲಕ್ಷ್ಮಿ ಪೆಂಡೆಂಟ್ ಇರುವಂಥ ಚೋಕರ್. ಇದು ಅರೌಂಡ್ 20 to 25 ಗ್ರಾಮ್ಸಲ್ಲಿ ನಿಮಗೆ ಆಗುತ್ತೆ. ಸೊ ನೀವು ಇದನ್ನು ಹಾಕೋಬೇಕು, ವೇರ್ ಮಾಡಬೇಕು ಅಂತ ಇಷ್ಟ ಇದ್ದರೆ ದಯವಿಟ್ಟು ನೀವು ಜ್ಯೋತಿಷ್ಯ ಅಥವಾ ಜರ್ಮಲಾಜಿಸ್ಟ್ ಯಾರನ್ನಾದರೂ ನಂಬ್ತೀರಾ ಅಂತಂದರೆ ಅವ್ರ ಹತ್ರ ಕೇಳಿ ಮಾಡಿ, ನಮಗೆ ನವರತ್ನ ಹಾಕೋಬೇಕು ಅಂತ ಆಸೆ ಇದೆ, ನಮ್ಮ ರಾಶಿಗೆ ಆಗಿ ಬರುತ್ತಾ ಕೇಳಿ ಮಾಡಿ ಹಾಕೊಳ್ಳಿ. ಇದೆಲ್ಲ ಚಿನ್ನದ ಇದರಲ್ಲಿ ಮಾಡಿರೋಂಥದ್ದು ಎಲ್ಲ ಫುಲ್ಲು ನೋಡಿ. ಇದಕ್ಕೆ ನಾನು ನೋಡಿ ಹಿಂದೆಗಡೆ ಯಾವುದೇ ರೀತಿ ಬೀಳುತ್ತೆ, ಹಾಳಾಗುತ್ತೆ ಅಂತ ಯಾವುದೇ ರೀತಿ ಭಯ ಬೇಡ. ಯಾಕಂದರೆ ನಾನು ಈ ಥರ ಎಲ್ಲದಕ್ಕೂ ಗೋಲ್ಡಲ್ಲಿ ಕವರ್ ಮಾಡಿಸಿದ್ದೀನಿ. ಹಿಂದೆ ಬ್ಯಾಕ್ ಸೈಡ್ ನಾನು ಯಾವುದಕ್ಕೂ ಓಪನ್ ಬಿಟ್ಟಿಲ್ಲ. ಇದು 25 ಗ್ರಾಮ್ಸ್ ಇದೆ. ಸುಮಾರು ಜನ ಕೇಳ್ತಾಯಿದ್ರಿ, ಮ್ಯಾಮ್ ಹಂಬಲ್ ರಿಕ್ವೆಸ್ಟ್ ತೋರಿಸಿ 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 ಅಂತ. ಸೊ ನವರತ್ನ ಚೋಕರ್ ಇದೇನೆ, ಹೇಗಿದೆ ಕಮೆಂಟಲ್ಲಿ ತಿಳಿಸಿ. ನಿಮ್ಮೆಲ್ಲರ most requested necklace, ಮಕ್ಕಳಿಗೆ ತುಂಬ ಚೆನ್ನಾಗಿರುತ್ತೆ. ನಾವು ಕೂಡ ದೊಡ್ಡ ಲಾಂಗ್ ಹಾರ ಹಾಕ್ಕೊಂಡಾಗ ಈ ಥರದ್ದು ಒಂದು ಸಿಂಪಲ್ ಚೋಕರ್ ಹಾಕ್ಕೊಂಡ್ರೆ ತುಂಬ ಎತ್ನಿಕ್ಕಾಗಿ ಯೂನಿಕ್ಕಾಗಿ ಚೆನ್ನಾಗಿ ಕಾಣಿಸ್ತೀವಿ. ಇಲ್ಲಿ ಮಧ್ಯ ಲಕ್ಷ್ಮಿ ಪೆಂಡೆಂಟ್ ಕೂಡ ಇದೆ. ನಾನು ಇದನ್ನು ಆ್ಯಕ್ಚುಲಿ ವೇರ್ ಮಾಡಿದ್ದೆ, ನೀವೆಲ್ಲ ತುಂಬ ಇಷ್ಟಪಟ್ರಿ ಅಂತ ನಾನು ಮತ್ತೆ ತೋರಿಸ್ತಾ ಇದ್ದೀನಿ. ಯಾಕಂದರೆ ಎಲ್ಲ ಸೆಗ್ರಿಗೇಟ್ ಮಾಡ್ತಾ ಇದ್ದೆ ಅಲ್ವಾ, ಸೊ ಇದು ನನ್ನ ಕೈಗೆ ಸಿಕ್ತು. ಸೊ ಹಾಗಾಗಿ ವಿಡಿಯೋ ಮಾಡೋಣ ಅಂತ ವಿಡಿಯೋ ಮಾಡ್ತಾ ಇರೋದು. ದಯವಿಟ್ಟು ಇಷ್ಟ ಇದ್ದರೆ ಮಾಡಿಸ್ಕೊಳ್ಳಿ. 25 ಗ್ರಾಮ್ಗೆ ತುಂಬ ಚೆನ್ನಾಗಿ ಆಗುತ್ತೆ. ಇದನ್ನು ಬೇಕಿದ್ದರೆ ಲೈಟ್ ವೆಯ್ಟಲ್ಲೂ ಕೂಡ ಮಾಡಿಸ್ಕೋಬೋದು, 20 ಗ್ರಾಮ್ಗೂ ಮಾಡ್ತಾರೆ. ಆದರೆ ಹಿಂದೆಗಡೆ ಬ್ಯಾಕ್ ಸೈಡ್ ಈ ಥರ ಕವರ್ ಮಾಡೋದಿಲ್ಲ, ಓಪನ್ ಬಿಟ್ಬಿಡ್ತಾರೆ. ಸೊ ಹಾಗಾಗಿ ನಾನು ಇದಕ್ಕೆ ಚೈನು ಕೂಡ ಅಟ್ಯಾಚ್ ಮಾಡಿಸ್ಕೋಬೋದು. ಬಟ್ ನಾನು ಇದಕ್ಕೆ ಈ ಥರ ದಾರ ಹಾಕ್ಕೊಂಡಿದ್ದೀನಿ, ಬೇಕಾದಾಗ ಚೈನ್ ಹಾಕೋಬೋದು. ಇದನ್ನು ಬ್ರೇಸ್ಲೆಟ್ ರೀತಿ ಕೂಡ ಯೂಸ್ ಮಾಡ್ಬೋದು. 2 in 1 option ಇದೆ ನೋಡಿ. ಇದು ನಾನು ಲೆಫ್ಟ್ ಹ್ಯಾಂಡ್ಗೆ ಹಾಕಿ ತೋರಿಸ್ತಾ ಇದ್ದೀನಿ, ಬಟ್ ರೈಟ್ ಹ್ಯಾಂಡ್ಗೆ ಹಾಕೋಬೇಕು, ತುಂಬ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ನಾನು ಬೇಕಾದಾಗ ಬ್ರೇಸ್ಲೆಟ್ ರೀತಿ ಕೂಡ ಯೂಸ್ ಮಾಡೋಣ ಅನ್ನೋ ಒಂದು ಗುಡ್ ಇಂಟೆನ್ಷನಿಂದ ಇದಕ್ಕೆ ಚೈನ್, ಬ್ಯಾಕ್ ಚೈನ್ ಹಾಕ್ಸಿಲ್ಲ, ಥ್ರೆಡ್ ಹಾಕ್ಸಿರೋಂಥದ್ದು. ಈಗ ಇದು 25 ಗ್ರಾಮಲ್ಲಿದೆ. ನೀವು ಬೇಕಿದ್ರೆ 20 ಗ್ರಾಮಲ್ಲೂ ಕೂಡ ಮಾಡಿ ಕೊಡ್ತಾರೆ. ಬೇಕಿದ್ರೆ ಮಾಡಿಸ್ಕೊಳ್ಳಿ, ಹ್ಯಾಪಿಯಾಗಿ ಖುಷಿಯಾಗಿರಿ. ಚೆನ್ನಾಗಿದೆಯಾ ಕಮೆಂಟಲ್ಲಿ ತಿಳಿಸಿ. ನೀವು ಕೇಳಿದ್ರಿ ಅಂತ ತೋರಿಸ್ತಾ ಇದ್ದೀನಿ, ನನ್ನ ಹತ್ರ ಇದೆ ಅಂತ ನಾನು ತೋರಿಸ್ಕೊಳ್ಳೋಕ್ಕೆ ತೋರಿಸ್ತಾ ಇಲ್ಲ, ಓಕೆನಾ?
ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸೋದನ್ನ ಮಾತ್ರ ಮರಿಬೇಡಿ. ನಾ ಕಾಯ್ತಾ ಇರ್ತೀನಿ ನಿಮ್ಮೆಲ್ಲರ ಕಮೆಂಟ್ಗೆ.
ಒಂದು ಮಟ್ಟಕ್ಕೆ ಎಲ್ಲ ಆರ್ಗನೈಸ್ ಮಾಡಾಯಿತು. ಎಲ್ಲ ಇಯರಿಂಗ್ಸ್ ಎಲ್ಲ ಹಾಕೊಂಡು ಹಾಕೊಂಡು ಹೋಗಿ ಬಂದು ಹೋಗಿ ಬಂದು ಆ ಕಡೆ ಈ ಕಡೆ ಎಲ್ಲ ಬಿಸಾಕ್ಬಿಟ್ಟಿದ್ದೆ. ಎಲ್ಲ ನೀಟಾಗಿ ಸೆಗ್ರಿಗೇಟ್ ಮಾಡಿದ್ದೀನಿ. ಇವಾಗ ಫೈನಲಿ ಈ ರೀತಿ ಸೆಗ್ರಿಗೇಟ್ ಮಾಡಿದ್ದೀನಿ. ಬ್ಯಾಂಗಲ್ಸ್ ಎಲ್ಲ ಒಂದು ಬಾಕ್ಸ್, ಇಯರಿಂಗ್ಸ್ ಎಲ್ಲ ಒಂದು ಬಾಕ್ಸಲ್ಲಿ. ಫೈನಲಿ ಈಗ ಇದ್ರ ಕೆಲಸ ಮುಗೀತು. ಬನ್ನಿ ಕೆಳಗೆ ಹೋಗೋಣ. ಮಾಡಬೇಕು, ಸಾಂಬಾರಿದೆ. ಸೊ ರೈಸು ಮತ್ತು ಮುದ್ದೆ ಈಗಲೇ ಮಾಡಲ್ಲ, ಸತೀಶ್ ಎಲ್ಲ ಹೋಗಿದ್ದಾರೆ. ಸತೀಶ್ ಬಂದ ಮೇಲೆ ಮುದ್ದೆ ಮಾಡೋ ಅಂಥದ್ದು. ಹೋಗೋಣ. ಈಗ ಟೈಮ್ 12:30, ಟೈಮೇ ಆಗ್ತಾಯಿಲ್ಲ ಗುರು. ಮೋಡ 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 ಮೋಡ, ಬಿಸಿಲೇ ಇಲ್ಲ. ಈ ಥರ ವೆದರ್ ನಂಗೆ ಒಂಚೂರು ಇಷ್ಟ ಇಲ್ಲ. ಯಾರಿಗೆಲ್ಲ ಈ ವೆದರ್ ಇಷ್ಟ ಕಮೆಂಟಲ್ಲಿ ತಿಳಿಸಿ. ಯಾರಿಗೆಲ್ಲ ಬಿಸಿಲು ಇಷ್ಟ ಕಮೆಂಟ್ ಮಾಡಿ. ನನಗಂತೂ ತುಂಬ ಬಿಸಿಲು ಅಂದರೆ ತುಂಬ ಇಷ್ಟ. ಯಾವಾಗಲೂ ಬಿಸಿಲಿರಬೇಕು ಅಂತ ಆಸೆ ಪಡ್ತೀನಿ.
ಸೊ ಸ್ವಲ್ಪ TV ಗಿವಿ ಫೋನ್ ಏನಾದರೂ ನೋಡ್ಕೊಂಡು ಟೈಮ್ ಪಾಸ್ ಮಾಡೋದು. ದೀಪಗಳು ಇನ್ನೂ ಉರಿತಾ ಇದೆ. ಈಗ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಸ್ಟೇ ಟ್ಯೂನ್.
ನಮ್ಮ ಮಂಡ್ಯ ಸೈಡು ಹಾಡು ಭಾಷೆಯಲ್ಲಿ ಒಂದು ಗಾದೆ ಹೇಳ್ತಾರೆ, ಕೇಡುಗಾಲಕ್ಕೆ ನಾಯಿ ಮೊಟ್ಟೆ ಇಡ್ತಂತೆ ಅಂತ. ಸೊ ಬೆಳಗ್ಗೆಯಿಂದ ಸೋನೆ ಮಳೆ, ಅಕಾಲಿಕ ಮಳೆ, ಅಕಾಲಿಕ ಕಾಯಿಲೆಗಳು. ಇದು ಕಲಿಗಾಲ ಅಂತ್ಯೋನೋ ಏನೋ ಗೊತ್ತಿಲ್ಲ. ಬರೋ ಟೈಮಲ್ಲಿ ಬಂದು ಮಳೆ ಹುಯ್ದಿದ್ದಿದ್ರೆ ನಮ್ಮ ರೈತರುಗಳು ಹೆಂಗೋ ಬದುಕೋತಾ ಇದ್ರು. ಇವಾಗೆಲ್ಲ ಕುಯ್ಲು ಟೈಮ್ ಆಯಿತಾ. ಸಂಕ್ರಾಂತಿ ಅಂದರೆ ಸುಗ್ಗಿ ಹಬ್ಬದ ಟೈಮು. ಈ ಟೈಮಲ್ಲಿ ಎಲ್ಲ ಭತ್ತ ಕುಯ್ದು ಹಾಕಿದ್ದಾರೆ. ಇವಾಗ ಮಳೆ ಬಂದಿದೆ ನೋಡಿ, ಎಂಥ ಕಾಲ ಕಲಿಯುಗ ಅನ್ನೋದು ಇದಕ್ಕೇನೆ. ಏನಂತೀರಾ? ನಿಜ ಅನ್ಸಿದ್ರೆ ಕಮೆಂಟಲ್ಲಿ ಹೇಳಿ.
ಸೊ ಮಧ್ಯಾಹ್ನ ಊಟಕ್ಕೆ ಬೆಳಗ್ಗೆ ಒಣ ಅವರೆಕಾಳು ನೆನೆ ಹಾಕಿದ್ದೆ ಅಲ್ವಾ, ಅದನ್ನೇ ಸ್ವಲ್ಪ ಎತ್ತಿಟ್ಕೊಂಡು ಬೇಯಿಸಿ ಸುರ್ಕೊಂಡು ಉಪ್ಸಾರು ಮಾಡಿರೋಂಥದ್ದು. ಅದನ್ನು ಬಸ್ದು ಒಗ್ಗರಣೆ ಮಾಡ್ಕೊಳ್ಳೋಣ ಕಾಳು ಅಂತ ಹೇಳಿ. ಉಪ್ಸಾರಿಗೆ ಉಪ್ಸಾರು ಖಾರ ಮಾಡಲೇಬೇಕು ಈ ಚಳಿಗೂ. ಆಮೇಲೆ ಹೊರಗಡೆ ಹೋಗಿ ಬಂದಮೇಲೆ ನಮ್ಮ ಎಸ್ಪೆಷಲಿ ಮಂಡ್ಯದವ್ರಿಗೆ ಉಪ್ಸಾರು ತಿನ್ನಬೇಕು ಅಂತ ತುಂಬ ಆಸೆ ಆಗುತ್ತೆ. ಸೊ ನನಗೂ ಕೂಡ ಉಪ್ಸಾರು ತಿನ್ನಬೇಕು ಅಂತ ತುಂಬ ಆಸೆ ಆಗ್ತಾಯಿತ್ತು, ಹಾಗಾಗಿ ಮಾಡಿದ್ದು.
ಬಿಸಿ ಬಿಸಿ ಮುದ್ದೆ, ಅವರೆಕಾಳು ಉಪ್ಸಾರು ಮಧ್ಯಾಹ್ನದ ಊಟ.
ಯಾವುದೋ ರಿಟರ್ನ್ ಇತ್ತಂತೆ. ಟೈಮು 2:30 ಆಗ್ತಾಯಿದೆ. ವೆದರ್ ನೋಡಿ ಹೆಂಗಿದೆ ಅಂತ. ಬೆಳಿಗ್ಗೆಯಿಂದ ಸೋನೆ ಮಳೆ, ಜಿಟಿ ಜಿಟಿ ಮಳೆ ಮಳೆ. ಇತ್ತಾಗ ಜೋರಾಗೂ ಹೋಯ್ತಾ ಇಲ್ಲ, ಇತ್ತಾಗ ಹೋಗ್ತಾನೂ ಇಲ್ಲ. ಸುಮ್ಮನೆ ಹನಿ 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 ಇಡ್ತಾ ಇದೆ ನೋಡಿ. ರಂಗೋಲೆ ಎಲ್ಲ ಅರ್ಧಂಬರ್ಧ ಹೋಗಿದೆ, ಅರ್ಧಂಬರ್ಧ ಇದೆ. ಸೊ ನಿಮ್ಮ ಕಡೆನೂ ಮಳೆನ ಹೇಗೆ ಏನು ಕಮೆಂಟಲ್ಲಿ ಹೇಳಿ. Love you. ಖಾರ ಬೇಕಾ? ಹಾಂ.
ಸೊ ಊಟ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾಯಿದ್ದು. ಸಂಜೆ ಮಕ್ಕಳು ಸ್ಕೂಲಿಂದ ಬಂದಮೇಲೆ ಅವ್ರಿಗೆ ಕೂತ್ಕೊಂಡು ಓದಿಸೋದು ಬರ್ಸೋದು ಇದ್ದೇ ಇರುತ್ತೆ. ಚಳಿ ಚಳಿಗೆ ಬೆಡ್ಶೀಟ್ ಹಾಕ್ಕೊಂಡು ಜರ್ಕಿನ್ ಹಾಕ್ಕೊಂಡು ಮಲ್ಕೊಂಬಿಡೋಣ ಅನ್ನೋ ಫೀಲ್ ಆಗ್ತಾಯಿತ್ತು. ಬಟ್ ನಾನು ಮಲ್ಕೊಂಡಿಲ್ಲ. ಯಾಕಂದರೆ ಮತ್ತೆ ಸಂಜೆ ಕೈಕಾಲು ಮುಖ ತೊಳೆದು ಫ್ರೆಶ್ ಅಪ್ ಆಗಿ, ಯಾಕಂದರೆ ಬೆಳಗ್ಗೆ ನಾನು ಪ್ರಸಾದ ಕೊಟ್ಟಿರಲಿಲ್ಲ. ಒಂದು 5 ಮನೆಗೆ ಅಕ್ಕಪಕ್ಕ ನಮ್ಮ ಮನೆ ಹತ್ರ ಯಾರಿದ್ದಾರೆ ಅವ್ರಿಗೆ ಲಾಡು ಪ್ರಸಾದ ಕೊಡೋಣ ಅಂತ ಹೇಳಿ ಮತ್ತೆ ಫ್ರೆಶ್ ಅಪ್ ಆಗಿ ಆ ಲಾಡು ಪ್ರಸಾದ ತೊಗೊಂಡೋದೆ. ಮಕ್ಕಳು ಸ್ಕೂಲಿಂದ ಬಂದಮೇಲೆ ಚೂರು ಪಪಾಯ ಕಟ್ ಮಾಡಿಕೊಟ್ಟೆ, ಚೂರು ಕೇಕು ಕೂಡ ಕೊಟ್ಟೆ. ಕೇಕ್ ಖಾಲಿನೇ ಆಗ್ತಾಯಿರಲಿಲ್ಲ, ಸೊ ತಿಂದೇ ಇರಲಿಲ್ಲ. ಬಟ್ಟೆಗಳೆಲ್ಲ ಎತ್ಕೊಂಬಂದೆ. ಮಳೆ ಹೋಗಲ್ಲ ಒಣಗಲ್ಲ ಅಂತ ಗೊತ್ತಾಯಿತು. ಸೊ ಇನ್ನೇನು ಮಾಡೋದು, ನಾಳೆ ಒಣೆ ಹಾಕಿದ್ರೆ ಆಯಿತು ಅಂತ ಹೇಳಿ ಎಲ್ಲ ಬಟ್ಟೆನೂ ಎತ್ಕೊಂಬಂದು ಮತ್ತೆ ಮಡಚಿಟ್ಟೆ. ಬೆಳಿಗ್ಗೆ ಎಷ್ಟು ಕೆಲಸ ಇರುತ್ತೋ ಸಂಜೆನೂ ಕೂಡ ಅಷ್ಟೇ ಕೆಲಸ ಇರುತ್ತೆ. ಸೊ ಎಲ್ಲನೂ ಬಿಸಿ ಮಾಡಿಡೋಣ ಅಂತ ಹೇಳಿ ಉಪ್ಸಾರು ಖಾರ ಎಲ್ಲ ಎತ್ತು ಫ್ರಿಜ್ಗೆ ಇಟ್ಬಿಟ್ಟು ಎಲ್ಲನೂ ಬಿಸಿ ಮಾಡಿ ಬಿಸಿ ಮಾಡಿಟ್ಟೆ. ಸಂಜೆ ಚುರುಮುರಿ ಕೂಡ ಬರ್ತಾಯಿತ್ತು ವೆದರ್ಗೆ, ಚಳಿ ಚಳಿ ವೆದರ್ಗೆ. ಸೊ ಚುರುಮುರಿ ತಿನ್ನೋಣ ಅಂತ ಹೇಳಿ ಚುರುಮುರಿ ಕೂಡ ತೊಗೊಂಡು ತುಂಬ ಸ್ವಲ್ಪ ಖಾರ ಸ್ವಲ್ಪ ಜಾಸ್ತಿ ಹಾಕಿಸ್ಕೊಂಡು ನನ್ನ ಮಕ್ಳಿಗೆ ಆಲ್ ಟೈಮ್ ಫೇವ್ರೇಟ್ ಚುರ್ಮುರಿ. ನೀವೇನೇ ಕೊಟ್ಟರು ಚುರ್ಮುರಿ ಕೊಟ್ಟರೆ, ಅಷ್ಟು ಕತ್ತು ಬಿರಿಯ ತಿನ್ನಿಸಿದ್ರು ಅವ್ರು ಚುರ್ಮುರಿ ಕೊಟ್ಟರೆ ಅವರಿಬ್ಬರು ತಿಂತಾರೆ. ಅವರ ಹ್ಯಾಪಿನೆಸ್ಗೆ ಪಾರ್ವೇ ಇರಲ್ಲ ಚುರ್ಮುರಿ ಅಂದರೆ. ಸೊ ಹಾಗಾಗಿ ಚುರ್ಮುರಿ ತಿನ್ಕೊಂಡು ನೈಟ್ ಊಟಕ್ಕೆ ಉಸ್ಲಿ ಎಲ್ಲ ಇತ್ತು, ಹಾಗಾಗಿ ಅದನ್ನೆಲ್ಲ ಬಿಸಿ ಮಾಡಿದೆ, ನೀವು ನೋಡಿದ್ರಿ. ಜೊತೆಗೆ ಚಪಾತಿ ಮಾಡಿಕೊಂಡೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವಿಡಿಯೋ ಸ್ವಲ್ಪ ಇಷ್ಟ ಆದರೆ thank you for watching, keep supporting me. Tata, bye bye, see you, love you.